Audio Jungle.
दो दे दो।
हाँ, दो देता हूँ, कितना चाहिए?
एक बच्चे है मेरा।
हाँ।
और एक दो।
एक और।
और एक दो।
गिलास गिलास पूरी।
किसके लिए?
चालीस है।
कितने हो गए?
सिक्सटी।
कल देता हूँ।
कल नहीं, अभी दो।
अभी नहीं, कल देता हूँ मैं, डेली आता हूँ ना।
डेली नहीं आता, आपके पहले पिछला भी पैसा आता है। अभी चाहिए मुझे।
मेरा भाई इधर है, कल देता मैं, डेली कल देता हूँ मैं, डेली आता ना।
इधर नहीं है। कल नहीं, अभी चाहिए मुझे।
अभी नहीं, अभी नहीं, अभी पैसे नहीं।
वो सेठ बोल मुझसे सेठ बोलता है।
ನೋಡು, आज नहीं, कल देता मैं मैं नहीं, मैं आता ना।
नहीं, मुझे अभी चाहिए। वो सेठ बोलता है मुझसे, वो पैसा मांगता है, वो बोलता है मुझसे।
अभी तो क्या करना, मेरा पैसा नहीं।
तो मुझे नहीं मालूम, पैसे चाहिए मुझे। सिक्की जूस पीने को तो नहीं वो होता है, वो जूस पीने को पैसे दो मुझे, सिक्की दे दो। सेठ बोलता है मुझसे।
कल देता हूँ, आज पैसा नहीं।
कल नहीं, मुझे अभी अभी चाहिए।
मैं तीन जूस लिया ना।
हाँ।
कल देता, कल देता।
कल नहीं, अभी चाहिए मुझे।
ಆಯ್ತಾ, ಬೇಗ ಕುಡಿ ಮಾರ್ರೆ, ಅವನು ಕಿರಿಕಿರಿ ಯಾವತ್ತು ಇದ್ದದ್ದೇ.
हाँ, मुझे पैसे चाहिए अभी।
ಇವರಿಗೊಂದು ಒಂದು ಮೂರು ಜ್ಯೂಸ್ ಕುಡಿದ್ರೆ ಊರು ಬಿಟ್ಟು ಹೋಗಿ ಹೋಗಿದ ಹಾಗೆ ಮಾಡ್ತಾರೆ.
नहीं, मेरा सेठ मांगता है मुझसे पैसे।
ಎಂತ ಮನುಷ್ಯರಪ್ಪ. ನಾಳೆ ಕೊಡ್ತೇನೆ ಮಾರ್ರೆ, ನನಗೆ ಹಿಂದೆ ಸಾರಿ ಬರುದಿಲ್ಲ, ನಾಳೆ ಕೊಡ್ತೇನೆ.
नहीं, वो सेठ बोलता है मुझसे, सिक्की पैसे दो मुझे, वो सेठ बोलता है।
ನಿಮ್ಗೆ ಅರ್ಥ ಆಗುದಿಲ್ವಾ? ನಾಳೆ ಕೊಡ್ತೇನೆ, ನಾನು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತೇನೆ.
नहीं, मुझे मुझे अभी चाहिए, तुम पैसे अभी चाहिए।
ಅಭಿಜಯ್ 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 ಅಂತ ಹೇಳಿದ್ರೆ ನಾನು ಎಲ್ಲಿಂದ ಈಗ ಕೊಡುದು?
सेठ मांगता है मुझसे।
ಇಷ್ಟದಲ್ಲಿ ನೈಟಿ ಕುಡಿದಾಯ್ತು. ನಾಳೆ ಬರ್ತೇನೆ, ನಾಳೆ ಬರ್ತೇನೆ.
नहीं, आपके भाई
कल आता हूँ भैया,
कल नहीं, अब पैसे चाहिए।
अभी नहीं, कल आता हूँ।
अभी कल नहीं, अभी चाहिए मुझे पैसा, थोड़ा बहुत तो दो।
थोड़ा नहीं, अभी नहीं, इधर है मेरा घर, इधर है, इधर थोड़ा कल आता हूँ, ನಾಳೆ ಬರ್ತೇನೆ ಬೈ, ನಾಳೆ ಬರ್ತೇನೆ ಆಯ್ತಾ?
किधर है आप?
आप आपका बात में मैं बोलता हूँ, हाँ?
हाँ बोलता है।
ನಿಮ್ಮ ಭಾಷೆ ಹತ್ರ ನಾನು ಹೇಳ್ತ ಮಾತಾಡ್ತೇನೆ.
हाँ देना कल।
ಹಾ, ಕಲ್ದೇತ.
हाँ कल देता हूँ।
ಓಕೆ ಆಯ್ತಾ ಮಾರ್ರೆ, ಬಾ ಮಾರ್ರೆ. ಈ ವಾರದಲ್ಲಿ ಇದ್ದದೇ ಮಾರ್ರೆ, ಒಂದು ಇಪ್ಪತ್ತು ರೂಪಾಯಿಗೆ ಜೋ ಬಿಡ್ತಾರೆ, ಮೂರು ಜ್ಯೂಸಿಗೆ ಅರವತ್ತು ರೂಪಾಯಿ. ಯಾಕೆ ಈ ಥರ ಮಾಡ್ತಾರ? ಇದು ಉಪದ್ರ ಇಲ್ಲ, ನೀನು ಜ್ಯೂಸ್ ಬೇಕು ಜ್ಯೂಸ್ ಬಗ್ಗೆ ಹೇಳ್ತಿ, ಈಗ ಹಣ ಉಂಟ ನನ್ನ ಹತ್ರ?
आपका भाई आता है, वो नहीं देता, वो पैसे नहीं देता।
कौन
आपका भाई वो नहीं दिया।
नहीं दिया?
आपका भाई आता है बड़ा वाला, वो डेली जूस पीता है, आप तीन लाख पीता है और पैसा नहीं दिया उसने।
हाँ, ठीक है, अभी बोलते हैं।
हाँ बोलना उनसे, डेली जूस पी के जाता है।
ठीक है।
हाँ बोलना ऐसा नहीं होता, सेठ मांगता है पैसे।
थोड़ा।
ಓ, ಇವತ್ತು ಕುಡ್ದಿಯಾ? ಏನು ತೆಗೆದು ಕೊಟ್ಟಪ್ಪ?
ಏನಿಲ್ಲ.
ಹೌದಾ? ಅವರು ಹೋಗಿ ಅವರು ಬರಲಿಲ್ಲ, ಇವನಿಗೆ ಹೋಗಿ ಈಗ ಬರ್ತಾ ಇದ್ದಾನೆ. ಕುಡಿದು ಬಂದಿದ್ದಾನಂತ ಮಾತಾಡುವುದೂ ಇಲ್ಲ. ಏನು ಬಾರಿ ಸಿಟ್ಟಲ್ಲಿ ಅವನು ಬಂದ, ಅವನು ಸೀದಾ ಹೋದ, ಮಾತಾಡದೆ. ಏನು ಸಿಟ್ಟು, ಏನಾಗಿದೆ?
ಅಣ್ಣ ಅಣ್ಣ ಜ್ಯೂಸ್ ಕಬ್ಬಿನ ಕುಡಿದು ಸೀದಾ ಬಂದಿದ್ದಾನೆ, ಹಣ ಕೊಡದೆ.
ಅರವತ್ತು ರೂಪಾಯಿ ಬಾಕಿ ಇಟ್ಟಿದ್ದಾನೆ ಅಲ್ಲಿ.
ಎಲ್ಲಿಂದ?
ಮೂರು ಜ್ಯೂಸ್ ಕುಡಿದ ಬಂದಿದ್ದಾನೆ ಅಂತೆ.
ಓ ದೇವರೇ, ಇವನು ಹೋದಲ್ಲಿ ಎಲ್ಲ ಎಂತ ಸಾಲ ಮಾಡಿ ಎಲ್ಲ ಬರುದು? ಶ್ಯೇ.
ಅವನು ಭಯ ಹೇಳಿದ ಇವನ ಹತ್ರ ಜ್ಯೂಸ್ ಹಣ ಹಣ ಕೊಡ್ಲಿಲ್ಲ ಅಂತ.
ಅರವತ್ತು ರೂಪಾಯಿ ಕೊಡ್ಲಿಲ್ಲ, ಜ್ಯೂಸ್ ಕುಡ್ದು ಸೀದಾ ಹೋಗಿದ್ದಾರೆ ಅಂತ ಇಬ್ಬರು.
ಅಯ್ಯೋ ದೇವರ, ನೀನು ಮತ್ತೆ ಹಣ ಕೊಟ್ಟಿದೀಯಾ?
ನಾವು ಕೊಡ್ಲಿಲ್ಲ, ನಾವು ಹೇಳ್ತೇವೆ ಅಂತ ಸೀದಾ ಹೇಳಿ ಬಂದದ್ದು.
ಶ್ಯೇ. ರಾಜೇಶ ಕೇಳ್ಬೇಕು, ಸರಿ ಬೈಬೇಕು, ಇಲ್ಲದ್ರೆ ಆಗುದಿಲ್ಲ. ಎಲ್ಲಿದೆಯಾ ನೀನು? ಕರೆದು ಬಾ ನಾನು ನನಗೆ ಮಾತಾಡ್ಲಿಕ್ಕೆ ಉಂಟಂತೇಳಿ. ಕುಡಿದಿರುವಾಗ ಎಂತ ಮಾತಾಡುದು ಈಗ?
ಅಲ್ಲಿ ತುಂಬ ಮತ್ತೆ ಮಾತನಾಡಿದಾನಂತೆ, ತುಂಬ ಮಾತು ಎಲ್ಲ ಆಗಿದೆ ಅಂತ ಅವನದು.
ಹಾ, ಮತ್ತೆ ಅವರು ಕಷ್ಟಪಟ್ಟು ಜ್ಯೂಸ್ ಮಾಡೋದು ಅವರ ಖರ್ಚಿಗಲ್ಲ. ಇವನು ಇಷ್ಟ ಒಂದು ಜ್ಯೂಸ್ ಕುಡಿದ್ರೆ ಪರವಾಗಿಲ್ಲ, ಇಪ್ಪತ್ತು ರೂಪಾಯಿದು.
ಫಸ್ಟ್ ಒಂದು ಕುಡಿದಂತೆ, ಮತ್ತೆ ಎರಡು, ಮತ್ತೊಂದು ಅಂತೆ, ಮೂರು.
ಹಾ, ಅದು ಇವನಿಗೆ ಮಗನಿಗೆ ಕೂಡ ತೆಗೆದು ಕೊಟ್ಟಿದ್ದಾರೇನ?
ಹಾ ಅದೇ ಒಟ್ಟಿಗೆ ಮೂರಂತೆ ಅವನು ಹೇಳ್ತಾನೆ.
ಅಯ್ಯೋ ಶ್ಯೆ. ಹೋಗಿ ಕರೆದು ಬಾ ಅವನನ್ನು, ನೀನು ಕಲಿಸ್ತೇನೆ ಅವನಿಗೆ ಬುದ್ಧಿ. ಸ್ನಾನ ಮಾಡ್ಲಿಕ್ಕೆ ಹೋಗಿದ್ದಾನ ಅಥವಾ ತಂದು ಬಂದು ಕುಡಿತಾ ಇದ್ದಾನೆ ಏನಲ್ಲಿ?
ಹೌದು, ಇಲ್ಲ ಸ್ನಾನಕ್ಕೆ ಹೋಗಿದ್ದಾನೆ ಅವನು.
ಹೋಗು ಕರೆದು ಬಾ, ಎಷ್ಟು ಹೊತ್ತು ಅವನಿಗೆ?
ರಾಜೇಶ,
ಏನು
ಅಮ್ಮ ಕರೀತಾರೆ ಬಾ ಹೊರಗೆ.
ಏನಮ್ಮ?
ನಿನ್ನ ಒಂದು ಕೂಲಿಂಗ್ ಗ್ಲಾಸ್ ತೆಗಿಯ, ಕೂಲಿಂಗ್ ಗ್ಲಾಸ್ ಎಲ್ಲ.
ಯಾಕಮ್ಮ ಏನಾಯ್ತು?
ನೀನು ಓದಲೇ ಎಲ್ಲ ಎಂತದು ಜ್ಯೂಸ್ ಎಲ್ಲ ಕುಡಿದು ನೀನು ಹಣ ಕೊಡುದಿಲ್ಲ ಅಂತ ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತೇನೆ ನೀನು.
ಎಲ್ಲಿ ಜ್ಯೂಸು?
ಅಲ್ಲಿ ನೀನು ಜ್ಯೂಸ್ ಕುಡಿಲಿಲ್ವಾ ಬಯ್ಯನದ್ದು? ಅವ ಹೇಳಿದ ಹಣ ಕೊಡ್ಲಿಲ್ಲ ಅಂತ. ಮೂರು ಜ್ಯೂಸ್ ಕುಡಿದು ಬಂದಿದೆಯಂತೆ ಫಸ್ಟ್ ಅಲ್ಲಿ ಕುಡಿದ, ಅಲ್ಲಿ ಬಾ ಸಿದ್ಧಗಟ್ಟೆಯಲ್ಲಿ.
ಎಲ್ಲಿ ಜ್ಯೂಸ್ ಕುಡಿದದ್ದು? ಎಲ್ಲಿ ಎಲ್ಲಿ ಯಾವ ಭಯ್ಯ? ಎಂತ ವಿಷಯ ಮಾತಾಡ್ತೀನಿ? ನಾನು ಜ್ಯೂಸನ್ನು ಕುಡಿಲಿಲ್ಲ, ನನ್ಗೆ ಯಾವ ಭಯನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ನೀನು ಸುಳ್ಳು ಹೇಳ್ಬೇಡ ಆಯ್ತಾ? ನಮ್ಮ ಹತ್ರ ಹೇಳಿದ ಅವನು,
ನೀನ್ ನೋಡಿದ್ಯಾ?
ಇಲ್ಲವ
ಇಲ್ಲಲ್ಲ.
ತಮ್ಮನ ಹತ್ರ ಸಹ ನಿಲ್ಲಿಸಿ ಹೇಳಿದ್ದು.
ಇಲ್ಲವ, ಅವನು ಕುಡಿಲಿಲ್ಲ. ನೀನು ಯಾಕೆ ಸುಮ್ಮನೆ
ಆಗ ತಮ್ಮನ ಹತ್ರ ಕೇಳು ಬೇಕಾದ್ರೆ, ತಮ್ಮನಿಗೆ ನಿಲ್ಲಿಸಿ ಅವನು ಹೇಳಿದ ಭಯ್ಯ.
ಅವ್ರು ಸರಿ ಇಲ್ಲ, ಯಾರು ಮಾತಾಡ ಕೇಳಿ ಹೇಳ್ಬೇಡ.
ಇಲ್ಲ ನೀನು ಕುಡಿದಿ, ನಾನ್ ನೋಡ್ಲಿಲ್ಲ.
ನೀನ್ ನೋಡಿದ್ಯಾ? ಇಲ್ಲಲ್ಲ. ನೀನ್ ನೋಡಿದ್ಯಾ?
ಅವನು ಹೇಳಿದ ನನ್ಗೆ, ನಮ್ಗೆ ಬರುವಾಗಲೇ ನಿಲ್ಲಿಸಿದ ಬೈಕನ್ನು.
ನೀನು ಯಾಕೆ ಸುಮ್ಮನೆ ದೂರ? ನನ್ನ ಮಗ ಹಾಗೆ ಮಾಡುದಿಲ್ಲ.
ಇಲ್ಲ ಅಮ್ಮ, ಇಲ್ಲ ಅಮ್ಮ, ಅವನು ಕುಡಿದಿದ್ದಾನೆ ಅಂತೆ.
ಅಮ್ಮ, ಇವಳಿಗೆ ಯಾವತ್ತು ನೋಡಿ ನನ್ನ ಹತ್ರ ಏನಾದ್ರೂ ಒಂದು ವಿಷಯದ ಗಲಾಟೆ ಬರುದು, ಇದು ಅಭ್ಯಾಸ ಆಗಿ ಹೋಗಿದೆ.
ಅಮ್ಮ ಸತ್ಯ, ಅಮ್ಮ ಸತ್ಯ, ಸುಳ್ಳು ನಾನು ಹೇಳುದಿಲ್ಲ ಅಮ್ಮ.
ಸತ್ಯವಾ?
ತಮ್ಮನ ಹತ್ರ, ನಿಮ್ಮ ಮಗನ ಹತ್ರ, ಇನ್ನೊಬ್ಬನ ಹತ್ರ ಕೇಳಿ ಬೇಕಾದ್ರೆ.
ಏ ಎಂತ ಮಾತಾಡ್ತೀಯ? ಎಂತ ವಿಷಯ?
ಅವನ ಹತ್ರ
ಯಾರು ಜ್ಯೂಸ್ ಕುಡಿತದ್ದು? ಯಾಕೆ ನನಗೆ ಸುಮ್ಮನೆ ದೂರ ಆಗ್ತೀಯ ನೀನು? ಅಮ್ಮ, ಅವಳಿಗೆ ಸರಿ ಇಲ್ಲ.
ನಿಖಿಲನು,
ನಾ ಅಯ್ಯೋ ದೇವರೇ, ನಾನು ನಿನ್ನ ನಂಬುದೇ ಇವನನ್ನು ಇವಳನ್ನು ನಂಬುದೇ ದೇವರೇ?
ಅಮ್ಮ ನಿಖಿಲನ್ನು ಕರೆಯಿರಿ, ನಿಖಿಲ್ ಹತ್ರ ಕೇಳಿ ಬೇಕಾದ್ರೆ.
ಅಯ್ಯೋ ದೇವರೇ.
ಅಮ್ಮ, ನಾನು ಯಾವತ್ತು ಸಾಲ ಮಾಡುದಿಲ್ಲ, ಯಾವತ್ತು ನಾನು ಸಾಲ ಮಾಡಿ ಜ್ಯೂಸ್ ಎಲ್ಲ ಕುಡಿದಿಲ್ಲ.
ಅಮ್ಮ ಕುಡಿದಿದ್ದಾನೆ ಅಮ್ಮ, ಸಾಲ ಮಾಡಿ ಬಂದಿದ್ದಾನೆ ಅಮ್ಮ.
ಅಲ್ಲ, ಅವನು ತೆಗಿಯ ತೆಗ್ದ್ರೆ ಅವನಿಗೆ ಹೇಳುದಿಲ್ವ ತೆಗ್ದು ಕುಡ್ದಿದ್ದಾನೆ ಅಂತ?
ಅಯ್ಯೋ ಅಮ್ಮ, ನಾನು ಸತ್ಯ ಹೇಳುದು ಅಮ್ಮ, ಸುಳ್ಳು ಹೇಳುದಿಲ್ಲ ನಾನು. ಅವನು ಸುಳ್ಳು ಹೇಳ್ತಾನೆ ಅಮ್ಮ.
ನೀನು ಒಂದು ಜ್ಯೂಸನ್ನು ಕುಡಿಲಿಲ್ವಾ?
ಅಯ್ಯೋ ದೇವರೇ, ನಿನ್ನ ಅಜ್ಜಿ, ನಿನ್ನ ಅಜ್ಜ, ನಿನ್ನ ಅಜ್ಜ ಜ್ಯೂಸ್ ಕುಡಿದದ್ದು.
ನೀನು ಕುಡಿದಿ ಮಾರಾಯ, ನೀನು ಕುಡಿದೆ, ನೀನು ಕುಡಿದು ಬಂದಿದ್ದಿ, ಈಗ ಯಾಕೆ ಸುಳ್ಳು ಹೇಳ್ತಿ ನೀನು?
ಸುಮ್ಮನೆ ಯಾಕೆ? ಅಯ್ಯೋ ದೇವರೇ, ನಾನು ಕುಡಿಲಿಲ್ಲ, ನನ್ಗೆ ಯಾಕೆ ದೂರ ಆಗ್ತೀಯ ನೀನು? ಯಾವತ್ತು ನೋಡಿ ನನ್ನ ಕಂಡ್ರೆ ಆಗುದಿಲ್ಲ ಅಮ್ಮ. ಇವಳಿಗೆ ಏನು ನನ್ನ ಕಂಡ್ರೆ ಆಗುದಿಲ್ಲ.
ನಾನು ನಿಖಿಲನ್ನು ಕರ್ಕೊಂಡು ಬರ್ತೇನೆ.
ಹಾ ಆಯ್ತು, ಅವನನ್ನು ಕರ್ಕೊಂಡು ಬಾ.
ಏನು ಅವಳು ಸುಮ್ಮನೆ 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 ಹೇಳುದು, ನನ್ನನ್ನು ಗಲಾಟೆ
ನಿಖಿಲ
ಅಲ್ಲ, ನನಗೆ ಯಾಕೋ ಡೌಟ್ ನಿನ್ನದು ಆಕ್ಷನ್ ಎಲ್ಲ ನೋಡುವಾಗ.
ಮಾಡ್ಕೊಂಡು ಬರುದು. ನೀವೊಂದಮ್ಮ, ನಿಮ್ಮ ಅಮ್ಮ, ನಾನು ಈ ಮನೆಯಲ್ಲಿ ನಿಲ್ಬೇಕಾ ಬೇಡವಾ? ಫಸ್ಟ್ ಹೇಳಿ. ನಿಮ್ಮದು ಕಾಟ, ಅವಳದು ಕಾಟ, ಎಲ್ಲರದು ಕಾಟ. ಜ್ಯೂಸ್ ಕುಡಿದೆ, ಜ್ಯೂಸ್ ಕುಡಿದೆ ಹೇಳ್ತೀರಿ.
ಆ ಈಗ ಜ್ಯೂಸ್ ಅಲ್ಲ, ಹೋಗು.
ಜ್ಯೂಸ್ ಅಂತ ಯಾರು ಜ್ಯೂಸ್ ಕುಡಿದಿದ್ದಾರೆ?
ನಾಳೆ ನಾನು ಬಿಡು, ನಾನು ನಾಳೆ.
ನೀವು ನೋಡಿದ್ದೀರಾ? ಅವಳು ನೋಡಿದ್ದಾರಾ? ಸುಮ್ಮನೆ ಯಾಕೆ ನನಗೆ ನೀವು ಉಪದ್ರ ಕೊಡ್ತೀರಿ ನೀವು? ನಾನು ಮನೆಯಲ್ಲಿ ಬಿಟ್ಟೆ ಸೀದಾ ಹೋಗ್ತೇನೆ.
ನೀನು ಯಾಕೆ
ಅಮ್ಮ, ನೀವು ನಿಖಿಲನ್ನು ನಿಖಿಲ್ ಹತ್ರ ಕೇಳಿ ಅಮ್ಮ, ಆವಾಗ ಗೊತ್ತಾಗ್ತದೆ.
ಬಂದೊಂದು ಐದು ನಿಮಿಷ ಆಗ್ಲಿಲ್ಲ,
ನಾನೀಗ ಸುಳ್ಳು ಹೇಳಿದೆ ಅಂತ ಆಗ್ತದೆ. ಇನ್ನು ಮಗನ ಹತ್ರ ಕರೆಯಿರಿ ನೀವು ಹೇಳಿ.
ನಾನು ಮನೇಲಿ ನಿಲ್ಲುದಿಲ್ಲ. ನಿನ್ನ ಉಪದ್ರ ಜಾಸ್ತಿ ಆಯ್ತು.
ಇರ್ಲಿ ಇರ್ಲಿ, ಒಂದು ಜ್ಯೂಸ್ ಅಲ್ಲ ಬಿಡು.
ನಾನು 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 ನಿಲ್ಲುದಿಲ್ಲ, ನಾನು ಸೀದಾ ಹೋಗ್ತೇನೆ.
ಅಲ್ಲಿ ಸಾಲ ಯಾರು ಕೊಡ್ತಾರಮ್ಮ ಅಲ್ಲಿ?
ಸಾಲ ನಾನು ಕೊಡ್ತೇನೆ, ನೀನು ಬಾ ಇಲ್ಲಿ. ನೀನು ನೀನು
ಸುಮ್ಮನೆ ಇಲ್ಲ.
ಹಾ, ನೀವು ಕೊಡ್ತೀರಲ್ಲಮ್ಮ?
ಜ್ಯೂ ನೀನು ಜ್ಯೂಸ್ ಕುಡ್ತೀಯಲ್ವಾ?
ಅಯ್ಯೋ ದೇವರಮ್ಮ, ಬೇಕಾದ ಮಗು ಹತ್ರ ಕೇಳಿ.
ಇಲ್ಲ, ಇವನು ಜ್ಯೂಸ್ ಕುಡ್ತಿದ್ದಾನೆ ನೋಡಿ, ಇಲ್ಲಿ ಜ್ಯೂಸ್ ಕುಡ್ದ ಅಚ್ಚೆಲ್ಲ ಉಂಟು ನೋಡು.
ಅಯ್ಯೋ ದೇವ, ಈ ಅಮ್ಮನಿಗೆ ಏನು ಶುರು ಆಗಿದೆ ಗೊತ್ತಾಗುದಿಲ್ಲ.
ಅವನ ಹತ್ರ ಕೇಳಿ.
ಹ, ಮಗ ಇದ್ದಲ್ಲ, ಮಗನ ಅವನ ಕರೆ.
ಅಮ್ಮನಿಗೂ ಸರಿ ಇಲ್ಲ.
ಮಗನ
ಪುಟ್ಟ ಪುಟ್ಟ ಇಲ್ಲಿ ಬಾ.
ಬಂದೊಂದು ಬಂದೊಂದು ಹತ್ತು ನಿಮಿಷ ಆಗ್ಲಿ ಶುರು ಮಾಡಿದ್ದು ಗಲಾಟೆ ಮಾಡ್ಲಿಕ್ಕೆ, ಏನಾದ್ರೂ ಒಂದು ಕಾರಣ ಇಟ್ಕೊಳ್ತಾರೆ.
ಇಲ್ಲ, ಇವನ ಹತ್ರ ಕೇಳಿ ಬೇಕಾದ್ರೆ.
ಅಯ್ಯೋ ದೇವ.
ಪುಟ್ಟ, ಅಪ್ಪ ಜ್ಯೂಸ್ ಕುಡ್ತಿದ್ದಾನ? ಗಟ್ಟಿ ಹೇಳು, ಅಪ್ಪ ಜ್ಯೂಸ್ ಕುಡ್ತಿದ್ದಾನ?
ಕುಡಿದ್ರು.
ಎಲ್ಲಿಯ ನಾನು ಕುಡಿದದ್ದು?
ಆ, ಈಗ ಕೇಳಿದ್ರಲ್ಲಮ್ಮ ನೀವು,
ಎಂತದ ಕುಡಿದದ್ದು?
ಹಾ,
ಯಾವಾಗ ಕುಡಿದದ್ದು?
ಆವಾಗ ಹೇಳಿದಲ್ಲ ಕುಡಿದೆ ಅಂತ.
ನೀನೊಂದು ಯಾಕೆ ನೀನು ಎಲ್ಲರೂ ಒಂದೇ ಪಾರ್ಟಿ ಆಗಿದೆ.
ಅಪ್ಪ ಅವ್ರು ಜ್ಯೂಸ್ ಕುಡಿದ್ರಿಲ್ವಾ?
ಹೌದು, ಕುಡಿದ್ರು.
ಹಾ, ಎಷ್ಟು ಕುಡಿದದ್ದು?
ಎಷ್ಟು ಗ್ಲಾಸ್ ಕುಡ್ದ?
ಎರಡು ಗ್ಲಾಸ್.
ಓ ದೇವರೇ
ಮೂರು ಗ್ಲಾಸ್ ಮಗ ನೀನು ಕುಡಿದದ್ದು, ಅವ ಹೇಳಿದ.
ದೇವರೇ, ಈಗ ಗೊತ್ತಾಯ್ತಲ್ಲ.
ಫಸ್ಟ್ ಒಂದು, ಇನ್ನೊಂದು ನಿನಗೆ ಕೊಟ್ಟದ್ದು, ಮತ್ತೊಂದು ಕೊಟ್ಟಿದ್ದಾನೆ ಅಂತ.
ಬೇಕಾ ನಿಂಗೆ? ನಿಂಗೆ ನಾಚಿಕೆಗೆ ಬೇಕಾ? ನಿನ್ನ ಮಗ ಮಗ ಸತ್ಯ ಹೇಳುವಾಗ ಮಕ್ಕಳ ಮುಂದೆ ದೊಡ್ಡವರು ಸತ್ಯ ಹೇಳ್ಬೇಕಾ?
ಹೌದು.
ಅದನ್ನು ನೋಡಿ ಅವರು ಕಲಿಬೇಕು. ನೀವೇ ಸುಳ್ಳು ಹೇಳುದಾರ ಅವರು ಮತ್ತೆ ಎಂತ ಕಲಿಯುದು ನಿಮ್ಮ ನೋಡಿ.
ಅಮ್ಮ, ನಾನು ವಿಷಯ ಹೇಳ್ತೇನೆ.
ಹಾ, ನಿಂಗೆ ನಾನಿಲ್ಲಿ ಚಹಾ ಮಾಡಿ ಇಟ್ಟೆ, ನಿಂಗೆ ಜ್ಯೂಸ್ ಎಲ್ಲ ಎಂತ ಆಗಿದೆ ನಿಂಗೆ?
ಇವಳು ಒಳಗೆ ಹೋಗಿ ಮಗುಗೆ ಏನೋ ಕುಸು ಇಲ್ಲಿ ಕೇಳಿ, ಇವಳು ಒಳಗೆ ಹೋಗಿ ಮಗುಗೆ ಏನೋ ಗುಸು ಗುಸು ಮಾಡಿ ಏನೋ ಐಸ್ ಕ್ರೀಮ್ ಕೊಡ್ತಾಳೆ ಏನೋ ಹೇಳಿದ್ಲೇನ ಸುಮ್ಮನೆ.
ಇಲ್ಲ ಇಲ್ಲ ಬಾ, ಅದು ಅದೊಂದು ನೀನು ಹೇಳ್ಬೇಡ, ಮಕ್ಕಳು ಸುಳ್ಳು ಹೇಳುದಿಲ್ಲ. ನೀನು ಹೋಗು ಒಳಗೆ, ಒಳಗೋಗು ಇಲ್ಲಿ.
ಎಂತ ಒಂದು ಉಪದ್ರ, ಅಯ್ಯೋ ದೇವರೇ.
ಅಮ್ಮ ಈಗ ಗೊತ್ತಾಯ್ತಲ್ಲ, ಈ ಮಗು ಸುಳ್ಳು ಹೇಳ್ತಾನ?
ನಿನಗೆ ಇಷ್ಟೊತ್ತು ನಾವು ಕಿರುಚುದೆಲ್ಲ ಕೇಳಲಿಲ್ವಾ? ಬಂದು ಹೇಳಲಿಕ್ಕೆ ಸತ್ಯ ಹೇಳಲಿಕ್ಕೆ ಬಾಯಿ ಬರ್ಲಿಲ್ವಾ?
ನಾನಲ್ಲಿ ಮಲಗ್ತಾ ಇದ್ದೆ.
ಹೌದಾ, ಆಯ್ತಾಯ್ತು.
ಅಮ್ಮ, ಏನು ಗಲಾಟೆ?
ಏನು ಗಲಾಟೆ ಏನಿಲ್ಲ, ಏನು ಅಲ್ಲಿ ಯಾರ್ದು ಜ್ಯೂಸ್ ಕುಡಿದು ಬಂದಂತೆ ಅವನು ಬಂದ ತಕ್ಷಣ ಇವಳ ಹತ್ರ ಮತ್ತೆ ನಿನ್ನ ಹತ್ರ ಕೇಳಿದ್ದಂತಲ್ಲ.
ಎಷ್ಟು ಎಷ್ಟು ಗೊಬ್ಬೆ ಕೇಳ್ತಿತ್ತು ಗೊತ್ತುಂಟ ಅಲ್ಲಿ ಹೊರಗಡೆ?
ಅದೇ ನಿನ್ನಲ್ಲಿ ಕೇಳಿದ್ರಂತಲ್ಲ ಹಣ ಎಲ್ಲ, ಅದ ವಿಷಯದಲ್ಲಿ ಅವನಲ್ಲಿ ಕೇಳಿದಕ್ಕೆ ಅವನು ತೆಗಿಲೇ ಇಲ್ಲ ಅಂತ.
ಅದೇ ಮತ್ತೆ ನಾನು ಅರವತ್ತು ರೂಪಾಯಿ ಕೊಟ್ಟು ಬಿಟ್ಟೆ ಅಲ್ಲಿ ಹೋಗಿ ಆ ಬಯ್ಯನಿಗೆ ಈಗ.
ಹೌದಾ? ಹಾ, ಅದಕ್ಕೆ ಗಲಾಟೆ. ಅಯ್ಯೋ ದೇವರ, ಅವನಿಗೆ ಇನ್ನು ಏನು ಆ ವಿಷಯ
ಅಣ್ಣ ತುಂಬಾ ಗಲಾಟೆ ಮಾಡಿದ.
ಹೌದಾ?
ಹ್ಮ್.
ಆ ವಿಷಯದ ಬಗ್ಗೆ ಮಾತಾಡ್ಬೇಡ ಸುಮ್ಮನೆ.
ಈಗ ಆ ವಿಷಯ ಬಿಡಿರಿ, ಯಾಕೆ ನೀವು ಸುಮ್ಮನೆ ಆ ವಿಷಯ
ಅವನ ಹಾಗೇನೆ, ಅವನ ಬುದ್ಧಿ ಗೊತ್ತುಂಟಲ್ಲ,
ನಾನು ಹೇಳಿದ್ರೆ ಅವ ಸತ್ಯನೇ ನಂಬುದಿಲ್ಲ, ಸುಳ್ಳು ಅಂತವೇ ಹೇಳಿದ.
ಅಲ್ಲ.
ಅವನ ಬುದ್ಧಿ ಗೊತ್ತುಂಟಲ್ಲ.
ಹಾ, ಈಗ ಗೊತ್ತುಂಟಲ್ಲ, ನಿನ್ನ ನಿನಗೆ ಬೈಕ್ ನಿಲ್ಲಿಸಿ ಅವನು ಹೇಳಿಲ್ವಾ?
ಹೌದು, ನಂಗೆ ಬೈಕ್ ನಿಲ್ಲಿಸಿದ್ರು, ಹೌದು ನಿಲ್ಲಿಸಿದ್ರು ಅಲ್ಲಿ.
ಆ, ಅಮ್ಮನಿಗೆ ಹೇಳಿ.
ನೀನು ಸ್ವಲ್ಪ ಸುಮ್ಮನೆ ಇರು, ನೀನು ಅದನ್ನ ದೊಡ್ಡ ವಿಷಯ ಮಾಡಬೇಡ, ಎಲ್ಲರಲ್ಲಿ ಹೇಳ್ಬೇಡ.
ನೀನು ಅದು ವಿಷಯ ಬಿಡಿ, ನೀನು ಯಾಕೆ ಅದು ಎಲ್ಲ ನೀನು ಎಲ್ಲರದ್ದು ಹೇಳ್ಬೇಡ.
ನಮ್ಮ ಮ- ಇದು ನನ್ನ ಮಗನ ಮರ್ಯಾದೆ ತೆಗಿಬೇಡ.
ನಿಮ್ಮ ಗೊಬ್ಬೆ ಎಲ್ಲಿ ಎಲ್ಲ ಕೇಳ್ತದೆ ಗೊತ್ತುಂಟ? ಹೊರಗಡೆ ಕೇಳ್ತದೆ ಎಲ್ಲ ಗೊಬ್ಬೆ.
ಅವ ಅವನು ಹಾಗೇನೆ, ಏನು ಮಾಡುದು?
ಸರಿ ಅಮ್ಮ, ನಾನು ಒಳಗೆ ಹೋಗ್ತೇನೆ.
ಸೀದಾ ಮನೆ ಬಿಟ್ಟು ಹೋಗ್ತೇನೆ. ಯಾವಾಗ ನೋಡಿದ್ರೆ ಈ ಮನೇಲಿ ಸಮಾಧಾನ ಇಲ್ಲ.
ಎಲ್ಲಿ ಹೋಗ್ತೀರಿ?
ಕಿರಿ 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 ಕಿರಿ. ಅವರದ್ದು ಅಕ್ಕ ಒಬ್ಬ ಇದ್ದಲ್ಲಿ ಈ ಅಮ್ಮನ ಹತ್ರ ಎಲ್ಲ ವಿಷಯ ಮಾತಾಡುದು.
ಎಲ್ಲಿ ಹೋಗ್ತೀರಿ? ಏ, ಇಲ್ಲಿ ಬನ್ನಿ ಬನ್ನಿ ಬನ್ನಿ, ಎಂತ ಆಯ್ತು?
ಇಲ್ಲ, ನಾನು ಮನೆ ಬಿಟ್ಟು ಸೀದಾ ಹೋಗುದು.
ಇಲ್ಲಪ್ಪ, ಇಲ್ಲಿ ಬನ್ನಿ.
ನಾನು ನಾನು ಈ- ಈ ಮನೇಲಿ ಬರುದಿಲ್ಲ.
ಎಂತ ವಿಷಯ? ಎಂತ ವಿಷಯ? ಎಂತ ವಿಷಯ?
ಮತ್ತೆ ಯಾಕೆ ಅಕ್ಕ ಅಕ್ಕ ಯಾವಾಗ ನೋಡಿಲ್ಲ ಅಮ್ಮನ ಹತ್ರ ಏನೇನೇನು ಮಾತಾಡುದು.
ಅದು ನೀವು ಎಂತ ಒಂದು ಅರವತ್ತು ರೂಪಾಯಿದ ವಿಷಯ ಅಲ್ಲಿ ನೀವು ಈಗ ಈ ತರ ಮಾಡ್ತೀರಿ, ಮನೆ ಬಿಟ್ಟು ಹೋಗ್ತೀರಂತ.
ಅರವತ್ತು ರೂಪಾಯಿ ಆಗ್ಲಿ ನೂರು ರೂಪಾಯಿ ಆಗ್ಲಿ, ಆದ್ರೆ ಅಕ್ಕ ಯಾಕೆ ಈ ತರ ಅಮ್ಮನ ಹತ್ರ ಏನೇನು ಮಾತಾಡಿದ್ದು ಚುಚ್ಚಿ ಕೊಡುದು ಸುಮ್ಮನೆ ಇಲ್ಲ.
ಹಾ, ಇಲ್ಲಿ ಬನ್ನಿ. ಹಾ ಹಾ ಬನ್ನಿ. ಹಾ, ಇಲ್ಲಿ ಕೂತ್ಕೊಳ್ಳಿ.
ನಾನು ಹೋಗ್ತೇನೆ ಸೀದಾ ಮನೆಗೆ.
ಹಾ, ಅಲ್ಲಿ ನಾ ಕೊಟ್ಟೆ ಅಲ್ಲ ಅಣ್ಣ. ಇನ್ನು ಇನ್ನೆಂತ ವಿಷಯ?
ಯಾರು ಜ್ಯೂಸ್ ಬಿಡ? ಆ ಆ ಮಗು ಕೇಳಿತ್ತು ಇದೊಂದು ಒಂದು ಗ್ಲಾಸ್ ಜ್ಯೂಸ್ಗೆ, ಮತ್ತೆ ಒಂದೊಂದು ಎರಡು ಮೂರು ಆಯ್ತು. ಏನಾಯ್ತು ಅದಕ್ಕೆ ದೊಡ್ಡ ವಿಷಯ? ಅದು ಅಕ್ಕ ಅಕ್ಕ ಅಮ್ಮ ಅಂತ ಒಂದಕ್ಕೊಂದು ಒಂದಕ್ಕೊಂದು ಸೇರಿಸಿ ಅಯ್ಯೋ, ಮಾತಾಡುದು, ಗಲಾಟೆ ಮಾಡುದು.
ಅವರ ಹಾಗೇನೆಲ್ಲ. ಬಿಡಿರದು ವಿಷಯ.
ಮನೇಲಿ ನಿಲ್ಲಿಕ್ಕೆ ಮನಸ್ಸು ಬರುದಿಲ್ಲ ಈ ಮನೆಯಲ್ಲಿ. ಸೀದಾ ಹೋಗ್ತೇನೆ ನಾನು.
ಇಲ್ಲ ಇಲ್ಲ, ಇನ್ನು ಎಲ್ಲಿ ಹೋಗ್ಲಿಕ್ಕಿಲ್ಲ.
ನೀನು ಹಣ ಕೊಟ್ಟಿಯಾ ಒಂದು?
ಅರವತ್ತು ರೂಪಾಯಿ ಕೊಟ್ಟು ಬಂದಿದ್ದೇನೆ ಆಗಾನೆ.
ಅವನು ಅವನು.